ಎಲ್ರಿಗೂ ನಮಸ್ಕಾರ, ನಾನು Soumya. Welcome to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನಿವತ್ತು ಬೆಂಗಳೂರಲ್ಲಿ ತುಂಬ ಪ್ರಸಿದ್ಧಿ ಪಡೆದಂಥ ಇದು ಒಂದು ಮಹಾನ್ ಶಕ್ತಿಪೀಠ ಅಂತಲೇ ಹೇಳ್ಬೋದು. ತಾಯಿ ಬಂಡೆ ಮಹಾಕಾಳಿ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿದ್ದು. ಇದು ಇರೋದು ಬೆಂಗಳೂರಿನ ಗುಟ್ಟಳ್ಳಿ ಏರಿಯಾದಲ್ಲಿರೋದು. ಸೊ ಇಲ್ಲಿ ಇದು ಎಂಟ್ರೆನ್ಸಲ್ಲಿ ಶ್ರೀ ಬಂಡೆ ಮಹಾಕಾಳಿ ಅಂತ ಹೆಸರು ಹಾಕ್ಸಿದ್ದಾರೆ. ಇದು ನೋಡ್ತಾ ಇರ್ಬೋದು, ಇದು ದೇವಸ್ಥಾನದ ಹೊರಗಡೆ. ಇದು ಆ್ಯಕ್ಚುಲಿ ಇಲ್ಲಿ ಭಾನುವಾರ, ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನ ತುಂಬ ಸ್ಪೆಷಲ್ ಆಗಿರುತ್ತೆ. ಇಲ್ಲೆಲ್ಲ ಫುಲ್ ಊಟದ ಹಾಲು. ಹುಣ್ಣಿಮೆ ಮತ್ತು ಅಮಾವಾಸ್ಯೆ ದಿನ ಊಟ ಮಾಮೂಲಿ ಎಲ್ಲಿ ಬಂದಂಥ ಭಕ್ತರಿಗೆ ಎಲ್ರಿಗೂ ಕೂಡ ಊಟ ಇರುತ್ತೆ. ಆ್ಯಕ್ಚುಲಿ ಇಲ್ಲಿ ನಿಂಬೆ ಹಣ್ಣಿನ ದೀಪ ಹಚ್ತಾರಲ್ಲ, ಅದನ್ನ ಇಡೋದಕ್ಕೆ ಇಲ್ಲಿ ಸ್ಟ್ಯಾಂಡ್ ಮಾಡಿದ್ದಾರೆ. ಆಮೇಲೆ ಇಲ್ಲಿ ಒಂದು ಕಲ್ಲಿದೆ. ಈ ಕಲ್ಲಲ್ಲಿ ನಾವೇನಾದ್ರು ಕೋರಿಕೆ ಇಟ್ಕೊಂಡು ನಾವಲ್ಲಿ ಕೈ ಇಟ್ಟರೆ ಅದು ಏನಾರ ನೆರವೇರುತ್ತೆ ಅಂತ ಅಂದರೆ ಅದು ಮೂವ್ ಆಗುತ್ತೆ ಅಂತ ಹೇಳ್ತಾರೆ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಪ್ರಸಿದ್ಧಿಯಾಗಿರುವಂಥ ನಾಯಕ ನಟರಾಗಿರ್ಬೋದು, ರಾಜಕೀಯ ವ್ಯಕ್ತಿ ಆಗಿರ್ಬೋದು, ಎಲ್ಲರೂ ಕೂಡ ಈ ತಾಯಿನ ನಂಬಿ ಬಂದಿದ್ದಾರೆ. ಸೊ ಎಲ್ರದ್ದು ಫೋಟೋನ ಇಲ್ಲಿ ಹಾಕಿದ್ದಾರೆ ಬಂದು ಹೋದಂಥವ್ರದ್ದು. ಬಟ್ ಎಷ್ಟು ಜನ ಇದ್ದಾರೆ ಇಲ್ಲಿ. ಅಮಾವಾಸ್ಯೆ ಹುಣ್ಣಿಮೆ ದಿನ ಅಂತೂ ತುಂಬ ಅಂದರೆ ತುಂಬ ರಶ್ ಇರುತ್ತೆ. ಬರೀ ಎಂಟ್ರೆನ್ಸ್ ಹೋಗೋದಕ್ಕೇ ನಮಗೆ 3ರಿಂದ 4 ಅವರ್ ಟೈಮ್ ತೊಗೊಳುತ್ತೆ, ಅಷ್ಟು ಜನ ಇರ್ತಾರೆ. ಯಾಕೆ ಅಂದರೆ ತಾಯಿಗೆ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನ ತುಂಬ ಪವರ್ ಇರುತ್ತೆ. ಆ ಟೈಮಲ್ಲಿ ನಮ್ಮ ಕಷ್ಟಗಳನ್ನ ಹೇಳ್ಕೊಂಡ್ರೆ ನೆರವೇರುತ್ತೆ ಅನ್ನೋ ಒಂದು ಪದ್ಧತಿ ಇಲ್ಲಿದೆ. ಅದಾದಮೇಲೆ ನೋಡ್ಬೋದು, ಇಲ್ಲಿ ತಡೆ ಓಡಿಸ್ತಾರೆ ಮತ್ತು ದೃಷ್ಟಿ ತೆಗೆಸ್ತಾರೆ. ತಡೆಯಲ್ಲೂ ಎರಡು ಥರ ತಡೆ ಇರುತ್ತೆ. ಕೋಳಿ ತಡೆನಾರು ಓಡಿಸ್ಬೋದು ಅಥವಾ ಮೊಟ್ಟೆ ತಡೆನಾರು ಓಡಿಸ್ಬೋದು. ಇಲ್ಲಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನ ತಡೆ ಓಡಿಸೋದು ತುಂಬ ಸ್ಪೆಷಲ್ಲು. ಮತ್ತು ಭಾನುವಾರ, ಮಂಗಳವಾರ, ಶುಕ್ರವಾರ ತಾಯಿಗೆ ಮಾಡಿದಂಥ ಅಭಿಷೇಕದ ನೀರ ಭಕ್ತರ ಮೇಲೆ ಬೀಳೋ ಥರ ಮಾಡ್ತಾರೆ ಒಳಗಡೆ. ಇಲ್ಲಿರುವಂಥ ಮರಕ್ಕೆ ತೊಟ್ಲನ್ನ ಕಟ್ಟಿದ್ದಾರೆ. ಅಂದರೆ ಇಲ್ಲಿ ತಾಯಿ ಸಂತಾನ ಭಾಗ್ಯನೂ ನೀಡ್ತಾಳೆ ಅನ್ನೋ ಒಂದು ಪ್ರತೀತಿ ಇದೆ. ನೋಡಿ, ಎಲ್ಲ ಹರಕೆ ತೀರಿಸಿ ತೊಟ್ಲನ್ನ ಅಷ್ಟು ತೊಟ್ಲು ಕಟ್ಟಿದ್ದಾರೆ ಇಲ್ಲಿ. ಇದೆಲ್ಲ ಹರಕೆ ತೀರಿಸಿರೋದು. ಈ ಗುಡಿಲಿ ನೋಡಿದಾಗ, ಈ ಕಿಂಡಿಲಿ ನೋಡಿದಾಗ ತಾಯಿ ಡೈರೆಕ್ಟಾಗಿ ಕಾಣುತ್ತೆ, ಗರ್ಭಗುಡಿ ನಮಗೆ ಕಾಣುತ್ತೆ. ಅದಾದಮೇಲೆ ಇಲ್ಲಿ ಕೆಲವೊಂದು ಬೀಗ ಹಾಕ್ಬಿಟ್ಟು ಕೀನ ತಂದು ಅಲ್ಲಿ ಇಡ್ತಾರೆ. ಇಲ್ಲಿ ತಡೆಗೆ ಬೇಕಾದಂಥ ಎಲ್ಲ ಸಾಮಾನು ಕೂಡ ದೇವಸ್ಥಾನದ ಒಳಗಡೆ ಮಾರ್ತಾರೆ. ನಮಗೆ ಕೋಳಿ ತಡೆ ಆಗಿರ್ಬೋದು, ಮೊಟ್ಟೆ ತಡೆ ಆಗಿರ್ಬೋದು, ನಿಂಬೆಹಣ್ಣಿಂದ ದೃಷ್ಟಿ ತೆಗೆಸ್ಕೊಳ್ಳೋದಾಗಿರ್ಬೋದು, ಎಲ್ಲ ಕೂಡ ಅಲ್ಲೇ ಸಿಗುತ್ತೆ. ಅದಾದಮೇಲೆ ಇಲ್ಲಿ ತಾಯಿ ಒಡೆದು ಮೂಡಿರೋದ್ರಿಂದ ಅದ್ರ ಹಿಂದ್ಗಡೆ ಸೈಡು ಕಾಟೇರಮ್ಮ ತಾಯಿನೂ ಕೂಡ ಇಲ್ಲಿ ಒಡೆದು ಮೂಡಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಕಾಟೇರಮ್ಮ. ಅದಾದಮೇಲೆ ಕೆಲವು ತುಂಬ ದೇವ್ರುಗಳು ಕೂಡ ಇಲ್ಲಿದ್ದಾವೆ. ಇದು ಶನಿ ಮಹಾತ್ಮ ದೇವರು. ಅದಾದಮೇಲೆ ಮಾರಮ್ಮ, ಹೀಗೆ ತುಂಬ ನಾಲ್ಕೈದು ಹೆಣ್ಣು ದೇವತೆಗಳು ಕೂಡ ಇಲ್ಲಿದ್ದಾರೆ. ಅದ್ರ ಜೊತೆಗೆ ಇಲ್ಲಿ ಸ್ಪೆಷಲ್ ಆಗಿರೋದು ಬನ್ನಿ ಮಹಾಕಾಳಿ ದೇವಾಲಯ ಅಂತ ಇದೆ. ಇಲ್ಲಿ ನಮಗೆ ಯಾವುದೇ ಕೆಟ್ಟ ದೋಷ ಇರ್ಬೋದು, ನಮ್ಗೆ ಯಾರು ಶತ್ರು ಬಾಧೆ ಇರ್ಬೋದು, ಎಲ್ಲ ಕೂಡ ಈ ತಾಯಿನ ನಂಬಿ ಹೋದರೆ ಎಲ್ಲ ಕ್ಲಿಯರ್ ಆಗುತ್ತೆ ಅಂತ ಹೇಳ್ತಾರೆ. ಇದು ತುಂಬ ಪವರ್ಫುಲ್ ತಾಯಿ ಇದು. ನಾವು ಫಸ್ಟು ಇಲ್ಲಿ ಹೋಗಿ ಈ ತಾಯಿಗೆ ಫಸ್ಟ್ ತಡೆ ಒಡೆಸ್ಕೊಬೇಕು. ತಡೆ ಒಡೆಸ್ಕೊಂಡು ಕೈಕಾಲು ಮುಖ ತೊಳ್ಕೊಂಡು ಆಮೇಲೆ ಬಂಡಿ ಮಹಾಕಾಳಮ್ಮ ಗರ್ಭಗುಡಿಗೆ ಹೋಗ್ಬಿಟ್ಟು ನಾವು ಪೂಜೆ ಮಾಡಬೇಕಾಗತ್ತೆ. ಇದು ಆನೆ ರೂಪದಲ್ಲಿದೆ, ಒಡೆದು ಮೂಡಿರೋಂತಹ ಬಂಡೆ ಆನೆ ರೂಪದಲ್ಲಿದೆ. ಇಲ್ಲಿ ಕೆಲವೊಂದು ಮೀನುಗಳನ್ನು ಕೂಡ ಸಾಕಿದ್ದಾರೆ. ಇದು ಫಿಶ್ ಟ್ಯಾಂಕು. ಆಮೇಲೆ ಎಂಟ್ರೆನ್ಸಲ್ಲಿ ನಮಗಿಲ್ಲಿ ಗಣಪತಿ ಸಿಗೋದ್ರಿಂದ ಗಣಪಗೆ ನಾವು ನಮಸ್ಕಾರ ಮಾಡಿಕೊಂಡು ಅದಾದಮೇಲೆ ನಾವು ಮುಂದೆ ಸಾಗಬೇಕಾಗುತ್ತೆ. ಅಲ್ಲಿ ನೋಡಿದರೆ ಇಲ್ಲಿ ತಡೆ ಮಂತ್ರಿಸೋ ಸ್ಥಳ ಅಂತ ಇದೆ ಅಲ್ವಾ, ನಾವು ತೊಗೊಂಡೋದಂಥ ತಡೆ ಸಾಮಾನ ಮಂತ್ರಿಸ್ಬಿಟ್ಟು ಕೊಡ್ತಾರೆ. ಇದು ಮಾರಮ್ಮ, ಕರಿಮಾರಮ್ಮ ದೇವಸ್ಥಾನ ತಾಯಿ. ಇಲ್ಲಿ ಎಲ್ಲ ಫಿಲ್ಮ್ ಆ್ಯಕ್ಟ್ರೆಸ್ ಆಗಿರ್ಬೋದು, ರಾಜಕೀಯದವರಾಗಿರ್ಬೋದು, ಪ್ರತಿಯೊಬ್ಬರು ಬಂದಿದ್ದಾರೆ. ಅಂದರೆ ತಾಯಿ ಅಷ್ಟು ಪವರ್ಫುಲ್ಲಾಗಿ ಏಳಿಗೆ ಕೊಟ್ಟಿದ್ದಾರೆ ಅವ್ರಿಗೆಲ್ಲ ಅಂತ ಇಲ್ಲಿ ಹೇಳ್ಬೋದು. ನಾವು ಒಂದ್ಸರಿ ಹೋಗ್ಬಿಟ್ಟು ಇಲ್ಲಿ ದೃಷ್ಟಿ ತೆಗೆಸ್ಕೊಂಡು ಬಂತು ಅಂದರೆ ಆರೋಗ್ಯಗಳು ಕೂಡ ತುಂಬ ಬದಲಾವಣೆಗಳು ಕಾಣಿಸುತ್ತೆ. ಇಲ್ಲಿ ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಲಿ ಸತ್ಯನಾರಾಯಣ ಪೂಜೆ ಮಾಡ್ತಾರೆ. ಹಾಗೆ ತಾಯಿಗೆ ನಿಂಬೆ ಹಣ್ಣಿನ ದೀಪ ಮತ್ತು ಕುಂಬಳಕಾಯಿ ದೀಪ ಹಚ್ಚೋದು ತುಂಬ ಪ್ರಸಿದ್ಧ ಇಲ್ಲಿ. ಮೇಯ್ನ್ ಅದನ್ನು ಎಲ್ಲರೂ ಕೂಡ ಬಂದವರೆಲ್ಲ ನಿಂಬೆಹಣ್ಣಿನ ದೀಪ ಹಚ್ಬಿಟ್ಟು ಹೋಗ್ತಾರೆ, ಕುಂಬಳಕಾಯಿ ದೀಪ ಹಚ್ಬಿಟ್ಟು ಹೋಗ್ತಾರೆ. ಪ್ರತಿ ಮಂಗಳವಾರ, ಶುಕ್ರವಾರ, ಹುಣ್ಣಿಮೆ, ಅಮಾವಾಸ್ಯೆ, ಭಾನುವಾರ ತಾಯಿ ಮೈ ಮೇಲೆ ಅಭಿಷೇಕದ ನೀರು ಹಾಕ್ತಾರೆ. ಆ ನೀರನ್ನು ನಾವು ತಾಯಿ ಪಾದ ಹಿಡ್ಕೊಂಡ್ರೆ ಆ ನೀರು ನಮ್ಮ ಮೇಲೆ ಬೀಳುತ್ತೆ. ಸೊ ಯಾವ ದೇವಸ್ಥಾನದಲ್ಲೂ ಈ ಥರ ಆ ಗರ್ಭಗುಡಿ ಒಳಗಡೆ ಭಕ್ತರನ್ನ ಬಿಡಲ್ಲ. ಆದರೆ ಈ ತಾಯಿ ಸನ್ನಿಧಿಯಲ್ಲಿ ನಮಗೆ ತಾಯಿ ಪಾದ ಮುಟ್ಟಕ್ಕೆ ಅವಕಾಶ ಇದೆ. ಮತ್ತು ತಾಯಿ ಮೇಲೆ ಬಿದ್ದಂತಹ ನೀರನ್ನು ನಮ್ಮ ತಲೆ ಮೇಲೆ ಪ್ರೋಕ್ಷಣೆ ಮಾಡ್ತಾರೆ. ಮತ್ತು ಅದು ಇಲ್ಲಿ ಸ್ಪೆಷಲ್ಲು. ಆ್ಯಂಡ್ ತಾಯಿನ ನಂಬಿ ಬಂದವ್ರಿಗೆ ಯಾವತ್ತೂ ಮೋಸ ಆಗಿಲ್ಲ. ಇಲ್ಲಿ ಬೋರ್ಡ್ ಇದೆ ನೋಡಿ, ಅಂದರೆ ಬಂಡೆ ಮಹಾಕಾಳಿ ದೇವಸ್ಥಾನದ ಇತಿಹಾಸದ ಬಗ್ಗೆ ಬರೆದಿದ್ದಾರೆ, ಮತ್ತು ಏನೇನು ಪೂಜೆ ಮಾಡ್ತಾರೆ ಅದಷ್ಟು ಬರೆದಿದ್ದಾರೆ. ಒಂದು ಸಾರಿ ಈ ದೇವಾಲಯಕ್ಕೆ ಎಲ್ಲರೂ ಭೇಟಿ ಕೊಡಿ, ತುಂಬ ಪವರ್ಫುಲ್ ಇದೆ. ಈ ತಾಯಿಯ ಮಹಿಮೆ ಅಪಾರ, ಒಂದು ದಿನದಲ್ಲಿ ಅದನ್ನು ಹೇಳೋಕ್ಕಾಗಲ್ಲ. ಅಲ್ಲಿ ಅನುಭವ ಆದಾಗಲೇ ಗೊತ್ತಾಗುತ್ತೆ ತಾಯಿ ಎಷ್ಟು ಪವರ್ಫುಲ್ ಆಗಿದೆ ಅಂತವ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Thanks for watching and please subscribe my channel.